ರಸ್ತೆ ಅಗಲೀಕರಣಕ್ಕೆ ರೈತ ಸಂಘ ಆಗ್ರಹ, ಜನಪ್ರತಿನಿಧಿಗಳ ವಿರುದ್ಧ ಪ್ರಭಾಕರ್ ಗೌಡ ಆಕ್ರೋಶ. ಕೋಲಾರದಿಂದ ಶ್ರೀನಿವಾಸಪುರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನು ಅಗಲೀಕರಣ ಮಾಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಬಯಲುಸೀಮೆ ಕಾರ್ಯದರ್ಶಿ ಪ್ರಭಾಕರ್ ಗೌಡ ಆಗ್ರಹಿಸಿದ್ದಾರೆ. ಈ ರಸ್ತೆ ತೀರಾ ಕಿರಿದಾಗಿರುವುದರಿಂದ ಅಪಘಾತಗಳು ಹೆಚ್ಚಾಗಿದ್ದು, ಹಲವಾರು ಅಮೂಲ್ಯ ಜೀವಗಳು ಬಲಿಯಾಗಿವೆ ಎಂದು ಅವರು ಆರೋಪಿಸಿದ್ದಾರೆ. ಕಳೆದ ರಾತ್ರಿ ಚಲ್ದಿಗಾನಹಳ್ಳಿ ಕ್ರಾಸ್ ಬಳಿ ಕಾರು ಅಪಘಾತಕ್ಕೀಡಾದ ಸ್ಥಳಕ್ಕೆ ಭೇಟಿ ನೀಡಿದ ನಂತರ ಮಾತನಾಡಿದ ಪ್ರಭಾಕರ್ ಗೌಡ, ಕೋಲಾರವು ಬೃಹತ್ ತರಕಾರಿ ಮತ್ತು ಟೊಮೆಟೊ ಮಾರುಕಟ್ಟೆ ಕೇಂದ್ರವಾಗಿರುವುದರಿಂದ ಪ್ರತಿದಿನ ಸಾವಿರಾರು ವಾಹನಗಳು ಈ ರಸ್ತೆಯಲ್ಲಿ ಸಂಚರಿಸುತ್ತವೆ. ರಸ್ತೆ ಕಿರಿದಾಗಿರುವ ಕಾರಣ ಪ್ರತಿ ತಿಂಗಳು ಅಪಘಾತಗಳು ಸಂಭವಿಸುತ್ತಿದ್ದು, ಹಲವಾರು ಜನ ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಬಯಲುಸೀಮೆ ಕಾರ್ಯದರ್ಶಿ, ರಾಜ್ಯ ಕಾರ್ಯದರ್ಶಿಯಾಗಿ ಇವತ್ತೇನು ನಾವು ಈ ರಸ್ತೆ ಕೋಲಾರಿಂದ ಶ್ರೀನಿವಾಸಪುರ,
ಇಷ್ಟೆಲ್ಲ ನಡೆಯುತ್ತಿದ್ದರೂ ಸ್ಥಳೀಯ ಜನಪ್ರತಿನಿಧಿಗಳು ರಸ್ತೆ ಅಗಲೀಕರಣದ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂದು ಅವರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು.
ಕೋಲಾರಿಂದ ಶ್ರೀನಿವಾಸಪುರ ಹಾದು ಹೋಗೋ ರಸ್ತೆ ಇವತ್ತು ಈ ಟೊಮಾಟೊ ಮಾರ್ಕೆಟ್, ಬೃಹತ್ತಾದ ಮಾರ್ಕೆಟ್ ಟೊಮಾಟೊ ಮಾರ್ಕೆಟ್ ಕೋಲಾರನಲ್ಲಿದೆ.
ತಮ್ಮನ್ನು ಆಯ್ಕೆ ಮಾಡಿದ ಜನರ ಜೀವದ ಬಗ್ಗೆ ಜನಪ್ರತಿನಿಧಿಗಳಿಗೆ ಸ್ವಲ್ಪವೂ ಕಾಳಜಿ ಇಲ್ಲವೇ ಎಂದು ಪ್ರಶ್ನಿಸಿದರು.
ಶ್ರೀನಿವಾಸಪುರ, ಗೌನಿಪಲ್ಲಿ, ರಾಯಲ್ಪಾಡು ಎಲ್ಲ ಕಡೆಯಿಂದ ಕೂಡ ಈ ಟೊಮಾಟೊ ಗಾಡಿಗಳು ಹೋಗ್ತಾ ಇರ್ತವೆ.
ಕೂಡಲೇ ರಸ್ತೆಯನ್ನು ಅಗಲೀಕರಣ ಮಾಡದಿದ್ದರೆ ಶಾಸಕರ ಮನೆಗಳ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಪ್ರಭಾಕರ್ ಗೌಡ ಎಚ್ಚರಿಕೆ ನೀಡಿದ್ದಾರೆ.
ಅದ್ರ ಜೊತೆಗೆ ಇದು ತಿರುಪತಿಗೆ ಎಲ್ಲ ಕಡೆನೂ ಹೋಗುವಂಥ ದಾರಿಯಾಗಿದೆ. ಇದು ಭಾಳಷ್ಟು ಹಾನಿ ಆಗ್ತಾ ಇದ್ದಾವೆ.
ಈ ಅಪಘಾತದಲ್ಲಿ ಕಾರಿನಲ್ಲಿದ್ದ ಪ್ರಯಾಣಿಕರು ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಂದು ತಿಳಿದುಬಂದಿದೆ.
ಇವತ್ತು ಒಂದು ತಿಂಗಳಿಗೆ 10-12 ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ, ವಾರಕ್ಕೆ 2-3 ಆಗ್ತಾ ಇದ್ದಾವೆ. ಅದರಲ್ಲಿ ಸಾವಿಗೀಡಾಗಿರೋರು ಭಾಳಷ್ಟು ಜನ, ಒಂದು ತಿಂಗಳಿಗೆ 3-4 ಜನ ಸಾವಿಗೀಡಾಗಿದ್ದಾರೆ.
ಈ ಘಟನೆಯು ಮತ್ತೊಮ್ಮೆ ಈ ರಸ್ತೆಯ ಅಪಾಯಕಾರಿ ಸ್ಥಿತಿಯನ್ನು ಎತ್ತಿ ತೋರಿಸಿದೆ. ಇದೇ ರೀತಿಯ ಸುದ್ದಿಗಳನ್ನು ಮತ್ತಷ್ಟು ನೀಡಬೇಕಾದರೆ ದಯವಿಟ್ಟು ತಿಳಿಸಿ.
ಕೋಲಾರ ಶ್ರೀನಿವಾಸಪುರ ರಸ್ತೆ ಅಗಲೀಕರಣ ಮಾಡೋದ್ರಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಬಯಲುಸೀಮೆ ಕಾರ್ಯದರ್ಶಿ, ರಾಜ್ಯ ಕಾರ್ಯದರ್ಶಿಯಾಗಿ ಇವತ್ತೇನು ನಾವು ಈ ರಸ್ತೆ ಕೋಲಾರಿಂದ ಶ್ರೀನಿವಾಸಪುರ ಹಾದು ಹೋಗೋ ರಸ್ತೆ ಇವತ್ತು ಈ ಟೊಮಾಟೊ ಮಾರ್ಕೆಟ್, ಬೃಹತ್ತಾದ ಮಾರ್ಕೆಟ್ ಟೊಮಾಟೊ ಮಾರ್ಕೆಟು ಕೋಲಾರನಲ್ಲಿದೆ. ಶ್ರೀನಿವಾಸಪುರ, ಗೌನಿಪಲ್ಲಿ, ರಾಯಲ್ಪಾಡು ಎಲ್ಲ ಕಡೆಯಿಂದ ಕೂಡ ಈ ಟೊಮಾಟೊ ಗಾಡಿಗಳು ಹೋಗ್ತಾ ಇರ್ತವೆ. ಅದ್ರ ಜೊತೆಗೆ ಇದು ತಿರುಪತಿಗೆ ಎಲ್ಲ ಕಡೆನೂ ಹೋಗುವಂಥ ದಾರಿಯಾಗಿದೆ. ಇದು ಭಾಳಷ್ಟು ಹಾನಿ ಆಗ್ತಾ ಇದ್ದಾವೆ. ಇವತ್ತು ಒಂದು ತಿಂಗಳಿಗೆ 10-12 ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ, ವಾರಕ್ಕೆ 2-3 ಆಗ್ತಾ ಇದ್ದಾವೆ. ಅದರಲ್ಲಿ ಸಾವಿಗೀಡಾಗಿರೋರು ಭಾಳಷ್ಟು ಜನ, ಒಂದು ತಿಂಗಳಿಗೆ 3-4 ಜನ ಸಾವಿಗೀಡಾಗಿದ್ದಾರೆ. ಕೋಲಾರ ಶ್ರೀನಿವಾಸಪುರ ರಸ್ತೆ ಅಗಲೀಕರಣ ಮಾಡೋದ್ರಲ್ಲಿ ಈ ರಾಜ್ಯ ಸರ್ಕಾರ ಮತ್ತು ಈ ಶಾಸಕರುಗಳು ಏನು ಇಚ್ಛಾಶಕ್ತಿ ಇಲ್ಲ. ಯಾರೇ ಶಾಸಕರು ಇವತ್ತು 50 ವರ್ಷದಿಂದ ಇವತ್ತು ಚಿಂತಾಮಣಿ ರೋಡ್ ಇರ್ಬೋದು ಅಥವಾ ಮುಳಬಾಗಿಲು ರೋಡ್ ಇರ್ಬೋದು, ಆ ರಸ್ತೆಗಳಲ್ಲಿ ಟ್ರಾಫಿಕ್ ಇಲ್ಲ. ಇದು ಬೆಂಗಳೂರಿಗೆ ಭಾಳಷ್ಟು ಜನ ಹಾದು ಹೋಗುವಂಥ ರಸ್ತೆ ಇದು. ದಿನಕ್ಕೆ ಜನಸಂದಣಿ ಮತ್ತು ಆ ವೆಹಿಕಲ್ಗಳ ಲೆಕ್ಕ ಸರ್ಕಾರದಲ್ಲಿ ಲೆಕ್ಕ ತಗೊಂಡಿದ್ದಾರೆ. ಆದರೂ ಕೂಡ ಇದುವರೆಗೂ ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಲಿ, ಈ ಜಿಲ್ಲೆ ಈ ಕೋಲಾರ ತಾಲೂಕು ಶಾಸಕರಾಗಲಿ, ಶ್ರೀನಿವಾಸಪುರ ತಾಲೂಕು ಶಾಸಕರಾಗಲಿ ಯಾರೂ ಇದ್ರ ಬಗ್ಗೆ ಇಚ್ಛಾಶಕ್ತಿ ವಹಿಸಿಲ್ಲ. ರಸ್ತೆ ಅಗಲೀಕರಣ ಆಗದೆ ಹೋದರೆ ಮುಂದಿನ ದಿನಗಳಲ್ಲಿ ನಮ್ಮ ರೈತ ಸಂಘಟನೆಯಿಂದ ಉಗ್ರವಾದ ಹೋರಾಟ, ರಸ್ತೆ ತಡೆ ಮಾಡಬೇಕಾಗ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎಚ್ಚರಿಸ್ತಾ ಇದ್ದೀನಿ. ಇವತ್ತು ರಾತ್ರಿ 2:30 ಗಂಟೆಯಲ್ಲಿ ಕೂಡ ಒಂದು ಅನಾಹುತ ಆಗಿದೆ. ಆದ್ದರಿಂದ ದಯವಿಟ್ಟು ಈ ರಸ್ತೆನ ಅಗಲೀಕರಣ ಆಗದೋದ್ರೆ ಶಾಸಕರ ಮನೆಗಳ ಮುಂದೆ ನಾವು ಗೆರಾವ್ ಹಾಕ್ಬೇಕಾಗ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.